ಹುಡುಗ ಇನ್ನೊಂದು ಹುಡುಗನ ಕಂಪ್ಲೀಟ್ ಡೇ ಲೈಟ್ ಅಲ್ಲಿ ಶೂಟ್ ಮಾಡಿ ಸಾಯಿಸಿದಾನೆ. ನಿಮಗೆ ಅನ್ಸಿರೋದು ಮರ್ಡರ್ ಆಯ್ತು ಅಂತ, but if you go behind the case, ಹುಡುಗನ ತಂಗಿ ಜೊತೆ ಇವನು ರೇಪ್ ಅಟೆಂಪ್ಟ್ ಮಾಡಿರಬಹುದು ಮನೆಗೆ ನುಗ್ಗಿ. ಅದು ಗೊತ್ತಿಲ್ಲ ಇನ್ನು ಜನರಿಗೆ. ಫಸ್ಟ್ ಒಂದು ಹೆಡ್ಲೈನ್ಸ್ ಬಂದ್ಬಿಟ್ರೆ ಅಷ್ಟೇ ಸಾಕು, ಈ ತರ ನಡೀತಿದೆ ಸಮಾಜದಲ್ಲಿ, ಓ ಈ ತರ ಆಯ್ತು ಈ ತರ ಆಯ್ತು ಅಂದ್ಬಿಡ್ತಾರೆ ಅಷ್ಟೇನೆ. ಜಸ್ಟಿಸ್ ಅನ್ನೋದು ಈಗ ಒಂದು ಮಿತ್ ಅಂತ ಹೇಳ್ಬೋದು, because ನಿಮಗೆ ಜಸ್ಟಿಸ್ ಅನ್ಸಿದ್ದು ಇನ್ನೊಬ್ಬರಿಗೆ ಜಸ್ಟಿಸ್ ಆಗದೆ ಇರಬಹುದು. RCB case ಇತ್ತು, ಸರ್ಕಾರಕ್ಕೆ ನಷ್ಟ ಪರಿಹಾರ ಕೊಟ್ಟಿದ್ದು ಜಸ್ಟಿಸ್ ಅನ್ನಿಸ್ಬಹುದು. ಪ್ರಾಣ ಹೋಗಿರೋದು ಆ ಮನೆದವ್ರಿಗೆ.
ಕಳ್ಕೊಂಬಿಟ್ಟೆ ಸರ್, ಇನ್ನು ಎಲ್ಲಿ ಬರ್ತಾನೆ ಸರ್? ಅವ್ರು ಏನು ಕೊಟ್ಟರು 50 ಲಕ್ಷ ಎಲ್ಲ ಕೋಟಿ ಕೊಟ್ಟರು ನನ್ನ ಮಗ ಬರ್ತಾನೆ ಸರ್.
ಜಸ್ಟಿಸ್ ಅನ್ಸುತ್ತಾ ನೀವು ಕೊಟ್ಟಂತ ದುಡ್ಡು?
ಸತ್ಯತೆಯ ಬಗ್ಗೆ ಮಾತಾಡೋದಾದ್ರೆ, ಇವಾಗ ನಾನೊಬ್ಬ ಲಾಯರ್ ಅಂತ ಅನ್ಕೊಂಡ್ರೆ, ನನ್ನ ಹತ್ರ ಯಾರಾದ್ರೂ ಒಬ್ಬ ಅಪರಾಧಿ ಬಂದು ಏನ್ ಮಾಡಿದ್ಯಪ್ಪ ನೀನು ಅಂತ ನಾನು ಕೇಳೇ ಕೇಳ್ತೀನಿ ಅವ್ರಿಗೆ. He will definitely tell the truth. Sir, ನಾನು ಹಿಂಗ್ ಮಾಡ್ಬಿಟ್ಟಿದ್ದೀನಿ ಸರ್, ನನ್ನ ಬಚಾವ್ ಮಾಡಿ ಇದರಿಂದ. Is it a right way to take that person case and to proceed further?
Yes.
Marital rape legal ಆಗಿ ಏನ್ ಆಕ್ಷನ್ ತಗೋಬಹುದು ಅಥವಾ ಇದಕ್ಕೆ ನೀವೇನ್ ಸಜೆಸ್ಟ್ ಮಾಡ್ತೀರಿ ಈ ತರ ಕೇಸಸ್ಗೆ?
ಲೀಗಲ್ ಆಗಿ ಅನ್ಫಾರ್ಚುನೇಟ್ಲಿ ಹೇಳಲೇಬೇಕು, marital rape is not an offence.